Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರು ಪೌರ್ಣಮಿಯ ಶುಭಾಶಯಗಳು ಎಲ್ಲರಿಗೂ ಸ್ನೇಹಿತರೆ. ಎಲ್ಲರೂ ಕೂಡ ಆ ಗುರುವಿನ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ದಿನ ತುಂಬ ವಿಶೇಷವಾಗಿ ನಾವು ಎಷ್ಟು ಪೂಜೆಯನ್ನು ಮಾಡ್ತೀವಿ, ಎಷ್ಟು ಆಡಂಬರದಿಂದ ಮಾಡ್ತೀವಿ ಅನ್ನೋದು ಲೆಕ್ಕ ಬರೋದಿಲ್ಲ. ನಮ್ಮ ಮನೆಯಲ್ಲಿರುವ ಅಂಧಕಾರವನ್ನು ಓಡಿಸುವಂಥ ಅತ್ಯದ್ಭುತವಾದ ಒಂದು ಸಣ್ಣ ರೆಮಿಡಿಯನ್ನು ತಿಳಿಸ್ತೀನಿ. ನಾವು ಪ್ರತಿನಿತ್ಯ ದೀಪಾರಾಧನೆ ಮಾಡ್ತೀವಿ. ದಿನನಿತ್ಯದ ದೀಪಾರಾಧನೆ ಎಷ್ಟು ವಿಶೇಷತೆ ಇರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಆದರೆ ಈ ದಿನ ನಮಗೆ ಗುರುಪೌರ್ಣಮಿ ಇರುವುದರಿಂದ, ಗುರುಪೌರ್ಣಮಿ ಅದು ಗುರುವಾರ ಬಂದಿದೆ, ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ ನಾವುಗಳು ಈ ಪರಿಹಾರವನ್ನು ತುಂಬಾ ಭಕ್ತಿಯಿಂದ ಮಾಡಿಕೊಳ್ಬೇಕಾಗುತ್ತೆ. ನಮ್ಮ ಸಮಸ್ಯೆಗಳು ಬಗೆಹರಿಯುವುದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳು ಇದಾಗಿರೋದ್ರಿಂದ ನಂಬಿಕೆ ಇಟ್ಟು ಸಣ್ಣ ಪರಿಹಾರವನ್ನು ನೀವು ಆ ಒಂದು ಮಾಡಿಕೊಳ್ಳೋ ವಿಧಾನದಲ್ಲೇ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಬದಲಾವಣೆ ಅನ್ನೋದಾಗುತ್ತೆ. ಈ ಕಷ್ಟ ಕಾರ್ಪಣ್ಯ ಇದೆಲ್ಲವೂ ಕೂಡ ಮನುಷ್ಯನಿಗೆ ಸರ್ವೇ ಸಾಮಾನ್ಯ. ಆದರೆ ಅದು ಜಾಸ್ತಿ ಆದಾಗ ಯಾರಿಗೂ ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಬರುವಂಥ ಸಮಸ್ಯೆಗಳನ್ನು ಸ್ವಾಮಿ ನಿನ್ನ ಪಾದಕ್ಕೆ ಹಾಕ್ತಾ ಇದ್ದೀನಿ, ನೀನೇ ನನ್ನನ್ನು ಯಾವುದೋ ಒಂದು ದಾರಿಯಲ್ಲಿ ನಡೆಸು ಅಂತಂದ್ಬಿಟ್ಟು ನಾವು ಕೇಳ್ಕೊಳ್ಬೇಕು. ಆ ಶಕ್ತಿ, ಆತ್ಮಸ್ಥೈರ್ಯ, ಆ ಬಲ ಅನ್ನೋದು ಸ್ವಾಮಿಯೇ ನಮಗೆ ಕೊಡ್ತಾನೆ ಸ್ನೇಹಿತರೆ. ಕಷ್ಟಗಳೇ ಬರಬಾರ್ದು ಅಂತ ನಾವು ಕೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕೇಳ್ಕೊಳ್ಳಬಾರ್ದು. ಯಾಕಂದರೆ ಮನುಷ್ಯ ಅಂದ ಮೇಲೆ ಬರುವಂಥ ಕಷ್ಟಗಳನ್ನು ನಾವು ಮೆಟ್ಟಿ ಮುಂದೆ ಹೋಗುವಂಥ ಬುದ್ಧಿ, ಧೈರ್ಯ, ಆತ್ಮಸ್ಥೈರ್ಯ ಎಲ್ಲವನ್ನೂ ನೀನು ಕೊಟ್ಟು ನಮ್ಮನ್ನು ನಡೆಸು ಸ್ವಾಮಿ ಅಂತ ನಾವು ಕೇಳಿಕೊಂಡು ಈ ಒಂದು ದೀಪಾರಾಧನೆ ಬಂದು ಸಂಜೆ 8:45ರ ಒಳಗೆ ಈ ಪುಟ್ಟದಾಗಿ ದೀಪ ಹಚ್ಚಿದ್ರೆ ಸಾಕು. ಯಾಕಂದರೆ ನಾವು ದಿನನಿತ್ಯದ ದೀಪ ಹಚ್ತೀವಿ, ಅದರ ಜೊತೆ ಈ ರೀತಿಯ ವಿಶೇಷ ಅನ್ನೋದು ಯಾಕೆ ಅಂದರೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಎಷ್ಟೋ ಜನಕ್ಕೆ ಆರ್ಥಿಕ ಸಮಸ್ಯೆ ಅನ್ನೋದು ತುಂಬ ಒದ್ದಾಟದಲ್ಲಿರ್ತೀವಿ. ನಾವು ಒಂದು ಪುಟ್ಟದಾಗಿ ಏನೋ ಒಂದು ಕನಸು ಕಂಡಿರ್ತೀವಿ, ಅದನ್ನು ಕೂಡ ನೆರವೇರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಂದು ಬಾರಿ ಚಿಕ್ಕ ಪುಟ್ಟ ವಸ್ತುಗಳನ್ನು ಕೂಡ ಮನೆಗೆ ತಗೊಂಡು ಬರೋದಕ್ಕಾಗೋದಿಲ್ಲ. ಇದೆಲ್ಲವೂ ಕೂಡ ಮಕ್ಕಳಿಗೆ ಏಜಿಗೆ ಬಂದಿದ್ದಾರೆ, ಕೆಲಸ ಸರಿಯಾಗಿ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಅವ್ರಿಗೆ ಎಲ್ಲವೂ ಕೂಡ ವಿಳಂಬ ಆಗ್ತಾ ಇದೆ ಅಂತ ಹೇಳಿದ್ರೆ ಅವರ ಗುರುಗಳು, ಪ್ರತಿಯೊಬ್ಬರಿಗೂ ಕೂಡ ಗುರುಗಳು ಅನ್ನೋದು ಇದ್ದೇ ಇರ್ತಾರೆ ಸ್ನೇಹಿತರೆ. ಅವರನ್ನು ನಾವು ಯಾವುದೋ ಕಾರಣಕ್ಕೆ ರೇಗಿಸಿರೋದು ಮತ್ತು ಅವರನ್ನು ಅಳಿಸಿರೋದು ಈ ಥರ, ಯಾಕಂದರೆ ಸ್ಟೂಡೆಂಟ್ಸು ಕೆಲವೊಂದು ಬಾರಿ ಮಾಡೋದುಂಟು. ಆ ಥರ ಮಾಡಿ ನಾವೇನಾದರೂ ಅವ್ರುಗಳಿಗೂ ಕೂಡ ನೋವಿಕ್ಸಿದ್ರೆ, ಹತ್ತಿರದಲ್ಲೇ ಅವರಿದ್ದರೆ ಅಥವಾ ನಿಮಗೆ ಕಾಂಟ್ಯಾಕ್ಟಲ್ಲಿದ್ದರೆ, ಇಲ್ಲ ಅಂದರೆ ಯಾರೋ ಗುರುಗಳು ಅನ್ನೋರು ಒಬ್ಬರಾದರೂ ನಮಗಿರ್ತಾರಲ್ವ ಜೀವನದಲ್ಲಿ. ಪ್ರತಿಯೊಂದನ್ನು ಕೂಡ ನಾವುಗಳೇ ನಡ್ಸ್ಕೊಂಡು ಹೋದರೂ ಕೂಡ ಅದಕ್ಕೆ ಗುರುಗಳ ಆಶೀರ್ವಾದ ಅನ್ನೋದು ಇರಲೇಬೇಕು. ಆ ಕತ್ಲಿಂದ ಬೆಳಕಿನ ಕಡೆ ನಡೆಸುವಂಥ ಶಕ್ತಿ ಇರೋದು ಗುರುಗೆ. ಅದಕ್ಕೆ ಗುರುವಿನ ಆಶೀರ್ವಾದ ಪಡ್ಕೊಳ್ಳಿ. ನಮಗೆ ಹತ್ತಿರದಲ್ಲಿ ಗುರುಗಳಿಲ್ಲ ಅಂದರೆ ನಮಗೆ ಪ್ರಥಮ ಗುರು ಅನ್ನೋದು ನಮ್ಮ ತಾಯಿನೇ ಆಗಿರ್ತಾರೆ. ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ. ದೂರದಲ್ಲಿದ್ದರೆ ಅವ್ರನ್ನ ಮಾತಾಡಿಸಿ, ಫೋನ್ ಮಾಡಿ ಅವರ ಆಶೀರ್ವಾದವನ್ನು ತಗೊಳ್ಳಿ. ಯಾರಿಗೂ ಕೂಡ ನಾವು ಯಾವ ಒಂದು ದಿನಾನೂ ಕೂಡ ನೋವು ಮಾಡಿಸ್ಬಾರ್ದು. ಈ ದಿನ ಇನ್ನಷ್ಟು ಕೌಂಟ್ಗೆ ಬರುತ್ತೆ ಜಾಸ್ತಿ. ಅದರಿಂದ ಯಾರಿಗೂ ಗೊತ್ತೋ ಗೊತ್ತಿಲ್ಲದೋ ನೀವು ನೋವನ್ನು ಪಡಿಸ್ಬೇಡಿ. ಈ ದಿನ ಯಾಕೆ ಈ ಎಲೆಯಲ್ಲಿ ದೀಪಾರಾಧನೆ ಮಾಡಬೇಕು ಅಂದರೆ, ಸಾಲಗಳನ್ನು ತೀರಿಸೋದಕ್ಕೆ, ಇರುವಂಥ ಕಠಿಣ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ದಾರಿಯನ್ನು ತೋರಿಸುತ್ತೆ ಬಾದಾಮಿ ಎಲೆ. ಸ್ನೇಹಿತರೆ, ಎಲ್ರಿಗೂ ಗೊತ್ತಿರುವಂಥದ್ದು, ತುಂಬ ಕಡೆ ಸಿಗುತ್ತೆ ಬಾದಾಮಿ ಎಲೆ. ಈ ಎಲೆಯನ್ನು ನೀವು ತಗೊಂಡು ಬಂದಿದ್ದೆ ಕ್ಲೀನಾಗಿ ಒರೆಸ್ಬಿಟ್ಟು ಅದನ್ನು ನೀವು ದೇವರ ಮನೆಯಲ್ಲಿ ಇಡಬೇಕಾಗುತ್ತೆ. ಇಟ್ಬಿಟ್ಟು ಅದ್ರ ಮೇಲೆ ನೀವು ದೀಪ ಹಚ್ಚಿ. ಈ ರೀತಿ ಲಕ್ಷ್ಮೀ ದೇವಿಗೆ ದೀಪವನ್ನು ಹಚ್ಚೋದ್ರಿಂದ, ಯಾಕಂದರೆ ಈ ದಿನ ಗುರುವಾರ ಕೂಡ ಆಗಿದೆ, ಮರೆಯದೆ ನೀವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಸಂಪತ್ತನ್ನು ನಾವು ಪಡ್ಕೊಳ್ಳೋದಕ್ಕೆ ಇರೋದು ಒಂದೇ ಜೀವನ. ಆರೋಗ್ಯ ಚೆನ್ನಾಗಿರಬೇಕು, ನಾವು ಬಯಸಿದಂಥ ಜೀವನ ನಮಗೆ ಸಿಗಬೇಕು. ಯಾವಾಗ ಏನಾಗುತ್ತೆ ಗೊತ್ತಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಆಸೆಗಳು ಇದ್ದೇ ಇರುತ್ತೆ. ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ನಾವು ಕಷ್ಟಪಡ್ತಾ ಇದ್ದೀವಿ, ಅದಕ್ಕೆ ತಕ್ಕಂಥ ಫಲವನ್ನು ಕೊಡು ತಾಯಿ ಅಂತಂದ್ಬಿಟ್ಟು ಸ್ವಲ್ಪ ಸಕ್ಕರೆಯನ್ನು ನೀವು ಒಂದು ಕಾಲು ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ಒಂದಿಷ್ಟೇ ಇಷ್ಟು ಇಂಚಷ್ಟು ಚಕ್ಕೆಯನ್ನು ಹಾಕಬೇಕು, ಮರೆಯದೆ ದಾಲ್ಚಿನ್ನಿ ಚಕ್ಕೆಯನ್ನು. ಇನ್ನು ಮೊಗ್ಗಿರುವಂಥ ಲವಂಗವನ್ನು ಸ್ನೇಹಿತರೆ, ಈ ಲವಂಗವನ್ನು ನೀವು ಕೈಯಲ್ಲಿಟ್ಕೊಂಡು ಮೊದಲು ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ, ನಾವು ಈ ರೀತಿ ಸೈಟ್ ತಗೊಳ್ಬೇಕು ಅಂದ್ಕೊಂಡಿದ್ದೀವಿ, ಸೈಟ್ ಮೇಲೆ ಲೋನ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅಥವಾ ಒಡವೆಗಳು ತಗೊಳ್ಬೇಕು ಅಂದ್ಕೊಂಡಿದ್ದೀವಿ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ಇನ್ನೇನೋ ಇರುತ್ತೆ ನೋಡಿ, ಅದನ್ನು ನಾವು ಪೂರೈಸ್ಕೊಳ್ಬೇಕು.
ಈ ವರ್ಷದಲ್ಲೇ ಪೂರೈಸ್ಕೊಳ್ಬೇಕು, ಈ 6 ತಿಂಗಳಲ್ಲೇ ಪೂರೈಸ್ಕೊಳ್ಬೇಕು ಅನ್ನೋದು ನಮಗೊಂದು ಆಸೆ ಅನ್ನೋದು ಇರುತ್ತಲ್ವ, ಅದನ್ನು ಕೇಳ್ಕೊಳ್ಳಿ. ನಾವು ಕಷ್ಟಪಡ್ತಾ ಇದ್ದೀವಿ, ತಕ್ಕಂತೆ ನಮಗೇನಾದರೂ ತೋರಿಸು ತಾಯಿ ದಾರಿಯನ್ನು. ಯಾಕಂದರೆ ನಾವು ಕಷ್ಟವನ್ನು ನಂಬಿದ್ದೀವಿ, ಒಂದು ಸಮಯ ಕೂಡ ವ್ಯರ್ಥ ಮಾಡದೆ ನಾವು ನಮ್ಮ ಸಮಯದಲ್ಲಿ ಆರಾಮಾಗಿ ಏನು ಮಾಡಬೇಕು ಎಲ್ಲ ಜವಾಬ್ದಾರಿಗಳನ್ನು ಕೂಡ ನಿಭಾಯಿಸ್ತಾ ಇದ್ದೀವಿ. ಆದರೂ ನಮಗೆ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಅದನ್ನು ದೇವ್ರ ಹತ್ರ ನಾವು ನಿಜವಾಗ್ಲೂ ಪ್ರಾರ್ಥನೆ ಮಾಡೋದ್ರಿಂದ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಇದನ್ನು ಮರೆಯದೆ ನಿಮಗೆ ಯಾರಾದರೂ ಗುರುಗಳಿದ್ದರೆ ಅವ್ರಿಗೆ ಈ ದಿನ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಕೊಟ್ಟು ಅವ್ರ ಕಡೆಯಿಂದ ಆಶೀರ್ವಾದ ಪಡ್ಕೊಳ್ಳಿ ಸ್ನೇಹಿತರೆ. ನಮಗೆ ಯಾವುದೋ ಒಂದು ಹೆಜ್ಜೆ ಹೆಜ್ಜೆಗೂ ಕೂಡ ತುಂಬ ನಮ್ಮ ಆತ್ಮೀಯರು ಅನ್ನೋರು ಇರ್ತಾರೆ ನೋಡಿ, ನಮ್ಮ ಒಳ್ಳೆಯದನ್ನೇ ಬಯಸುವಂಥವರು. ಈ ದಾರಿನಲ್ಲಿ ಹೋಗು, ಈ ರೀತಿ ಹೋದರೆ ನಿನಗೆ ತುಂಬ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು. ಕೆಲವೊಬ್ಬರು ಒಳ್ಳೆಯದ್ದು ಕೆಟ್ಟದ್ದು ಏನೂ ತಿಳಿಸ್ಕೊಡೋದಿಲ್ಲ, ಆದರೆ ತುಂಬ ನಮಗಾಗಿ ಸಮಯವನ್ನು ಕೊಟ್ಟು ನಮ್ಮ ಬಗ್ಗೆ ಗೌರವ ಪ್ರೀತಿಯನ್ನು ಇಟ್ಟು ನಮಗೆ ಒಂದು ಪಾಠವನ್ನು ತಿಳಿಸ್ಕೊಟ್ಟಿರ್ತಾರೆ ನೋಡಿ, ಏನೋ ಒಂದು ಕಲಿಸ್ಕೊಟ್ಟಿರ್ತಾರೆ. ನಿಜವಾಗ್ಲೂ ಅವ್ರನ್ನ ನೀವು ಯಾವುದೇ ಕಾರಣಕ್ಕೂ ಅಷ್ಟೇ ಇಗ್ನೋರ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಅವ್ರ ಜೊತೆ ಚೆನ್ನಾಗಿರೋದಕ್ಕೆ ಬಯಸಿ. ಈ ಕಾಲದಲ್ಲಿ ಒಳ್ಳೆಯದನ್ನು ಮಾಡೋದು ತುಂಬ ಕಡಿಮೆ ಜನಗಳು, ಆದರೆ ಮಾಡ್ತಾ ಇರ್ತಾರೆ ನೋಡಿ, ಅವ್ರನ್ನ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ಈ ದಿನ ಅದು ಅಷ್ಟು ಶಕ್ತಿ ಇರುತ್ತೆ ಪ್ರಕೃತಿಯಲ್ಲೂ ಅಷ್ಟೇ. ಗುರು ಪೌರ್ಣಮಿ ಇರೋದ್ರಿಂದ ಮಿಸ್ ಮಾಡಬೇಡಿ. ಈ ದಿನ ಆಶೀರ್ವಾದ ಪಡ್ಕೊಳ್ಳಿ ಸ್ನೇಹಿತರೆ. ಗುರುಗಳ ಆಶೀರ್ವಾದ ನಿಜವಾಗಲೂ ಎಲ್ಲದಕ್ಕಿಂತ ಮೀರಿದ್ದು ಅಂತ ಹೇಳ್ತಾರೆ. ಅದನ್ನು ಪಡ್ಕೊಂಡ್ರೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ. ಈ ದಿನ ಹೆಣ್ಣುಮಕ್ಕಳು ಅರಿಶಿಣವನ್ನು ಲೇಪನ ಮಾಡ್ಕೊಳ್ಳಿ, ಗುರುಬಲ ಜಾಸ್ತಿ ಆಗುತ್ತೆ. ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ, ಮನೆಯಲ್ಲಿ ಅರಿಶಿಣದ ನೀರಿನ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಈ ರೀತಿ ಸಾಧ್ಯವಾದಷ್ಟು ಅರಿಶಿಣದಿಂದ ಪರಿಹಾರಗಳನ್ನು ಮಾಡಿಕೊಂಡ್ರೆ ನೀವು ಮಾಡುವಂಥ ಪ್ರಸಾದ ನೈವೇದ್ಯ ಎಲ್ಲವೂ ಕೂಡ ಅರಿಶಿಣ ಅಂದರೆ ಹಳದಿಯಲ್ಲಿ ಇರುವಂಥದ್ದನ್ನು ನೋಡಿಕೊಂಡು ಪ್ರಸಾದವಾಗಿ ಏನಾದರೂ ಕೊಡಿ, ತುಂಬ ಮುಖ್ಯವಾಗಿರುತ್ತೆ, ಚೆನ್ನಾಗಿರುತ್ತೆ, ಎಲ್ರಿಗೂ ಒಳ್ಳೆಯ.